ಸಾಲುಮರದ ತಿಮ್ಮಕ್ಕನ ಜೀವನ ಬರದೆ ನಟಿ ಸೌಜನ್ಯ ಪ್ರಮುಖ ಪಾತ್ರದಲ್ಲಿ. ಪರಿಸರದ ಪ್ರತಿಪಾಲನೆ ಬಗ್ಗೆ ಸದಾ ಸಕ್ರಿಯವಾಗಿರುವ ಸಾಲುಮರದ ತಿಮ್ಮಕ್ಕ ಕಥೆ ಈಗ ಬೆಳ್ಳಿತೆರೆಗೆ ಬರಲಿದೆ. ತಮ್ಮ ವೃಕ್ಷಾರೋಪಣೆಗೆ ತಿಮ್ಮಕ್ಕ ಅವರಿಗೆ ಪದ್ಮಶ್ರೀ ಪುರಸ್ಕಾರ ದೊರೆತಿದೆ. ಅವರ ಜೀವನ ಹಾಗೂ ಸಾಮಾಜಿಕ ಸೇವೆಯನ್ನು ಹೋಲಿಸಿ ತರುವ ಕಿಮ್ಮಾದಲ್ಲಿ ನಟಿ ಸೌಜನ್ಯ ಅವರು ತಿಮ್ಮಕ್ಕಕ ಪಾತ್ರದಲ್ಲಿ ಕಾಣಿಸಿಕೊಳ್ಳುತ್ತೀರ. ತಿಮ್ಮಕ್ಕ ಅವರ ಪತಿಯ ಪಾತ್ರವನ್ನು ನೀನಾಸಂ ಅಶ್ವಥ್ ಅವರು ನಿರ್ವಹಿಸಲಿದ್ದಾರೆ. ನವ ವಿಶೇಷ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಪಿಕ್ಚರ್ಸ್ ಮೂಲಕ ದಿಲೀಪ್ ಕುಮಾರ್ ಏಚಾರು, ಸೌಜನ್ಯ ಡಿವಿ ಮತ್ತು ಇತರರಿಗೆ ಸೇರಿ ನಿರ್ಮಾಣ ಮಾಡಲಾಗುತ್ತಿದೆ. ಈ ಚಿತ್ರದ ನಿರ್ದೇಶಕರಾಗಿ ಒರಟ್ ಶ್ರೀ ಕಾರ್ಯನಿರ್ವಹಿಸುತ್ತಿದ್ದಾರೆ. ನಾಟ್ಯಪೂರ್ಣ ಕಥಾಹಂದರ ಈ ಚಿತ್ರದಲ್ಲಿದೆ. ಕಾವ್ಯಾತ್ಮಕ ಚಿತ್ರೀಕರಣದ ಮೂಲಕ ತಿಮ್ಮಕ್ಕನ ಸ್ಫೂರ್ತಿದಾಯಕ ಬದುಕನ್ನು ಈ ಚಿತ್ರ ಚಿತ್ರಿಸುತ್ತದೆ. ಚಿತ್ರದ ಶೂಟಿಂಗ್ ತುಮಕೂರಿನ ಹುಲಿಕಳುವನಲ್ಲಿ ಆರಂಭವಾಗಿದೆ. ಅಧಿಕ ಮಾಹಿತಿ. ಸ್ನೇಹಪೂರ್ಣ ಮತ್ತು ಪ್ರಾಮಾಣಿಕ ಶ್ರದ್ಧೆಯಿಂದ ತಯಾರಾಗುತ್ತಿರುವ ಈ ಜೀವನ ಚರಿತ್ರೆ ಪ್ರೇಕ್ಷಕರಿಗೆ ತಿಮ್ಮಕ್ಕನ ಬದುಕಿನ ನೈಜ ಚಿತ್ರವನ್ನು ಪರಿಚಯಿಸಲಿದೆ. ಈ ಮೂಲಕ ತಿಮ್ಮಕ್ಕನ ಪರಿಷ್ಕಾರಾತ್ಮಕ ನಡೆಗಳು, ಪರಿಸರ ಸಂಕ್ಷೇಪಣೆಗೆ ಅವರ ಕೊಡುಗೆಯ ಬಗ್ಗೆ ತಿಳಿಯಬಹುದಾಗಿದೆ. ಇದೇ ಬಗ್ಗೆ ಹೆಚ್ಚಿಗೆ ತಿಳಿಯಲು ಹೆಚ್ಚದಾರಕ ನಾಗಿಕ್ಕೆ ಸಿಗ್ಗರು ಪಾಪತಿ ಮುತ್ತತೀರ್ ಬಗ್ಗೆ ಕಣ್ಕೊಂಡು ಬೇಕು ಅಥವಾ ಓಯ್ ಮೀರು ಈ ಲಿಂಕ್ ಕ್ಲಿಕ್ ಮಾಡಿ ಹೇಗೆ ಮಿಷ್ಟವಾಗಿದೆ.